ಅಕ್ಕ, ಆಹಾ, ನನ್ನ ಅಕ್ಕನ್ ನೋಡಿ, ಅಕ್ಕನ್ ನೋಡಿದ್ರೆ ನನಗೆ ಆ ವನಕ್ಕೆ ಓಬವ್ವನ್ನೇ ನೆನಪಾಗ್ತಾ ಉಂಟು. ವೀರವನಿತೆ.
ಹಾ.
ಆಹಾ, ಏನ್ ಚಂದ ನಮ್ಮ ಅಕ್ಕ ಅಂದ್ರೆ.
ನೀನು ಎರಡನೇ ಸಾರಿ ಹೇಳಿದ್ದು ಸರಿ ಉಂಟು. ವೀರವನಿತೆ.
ಅದೇ ಅದೇ.
ಅದು ಮೊದಲೇ ಹೇಳಿದ್ಯಲ್ಲ, ಅದಲ್ಲ.
ಅವಳೇ ಅದು.
ಯಾರು?
ಅವಳು.
ಅಲ್ಲ ಅಲ್ಲ, ಯಾಕೆ ಗೊತ್ತಾ? ನಾನು ಓಬವ್ವನ ಅಲ್ಲ.
ಹಾಗೆ ಕಾಣ್ತೀಯ ಅಂತ ಹೇಳಿ.
ಕಾಣುವುದು ಯಾಕೆ? ನಮ್ಮ ಜಾತಿಯವರೆಲ್ಲ ಇರುವುದು ಹೀಗೆ ಅಲ್ವೇ ಹೆಣ್ಣು ಮಕ್ಕಳು?
ದೇವರೇ, ಮ್ಯಾಲ್ ನೋಡಿ, ಆ ನಾಗರ ಹೆಡಿಗೆ ತಲೆ ಮೇಲುಂಟು.
ಎಂತದ ಹಾವ ಇದು?
ಹೌದು. ಅದನ್ನ ನೋಡಿದಾಗ ನನಗೆ ನೆನಪಾಗುದು.
ಏನು?
ಈ ಮಂದರತಿಯಲ್ಲಿ 5 ರತಿಗಳು ಹರಿದು ಬಂತು ಉಂಟಂತಲ್ಲ.
ಹಾ, ಮಂದಾರತಿಯಲ್ಲಿ 5 ರತಿ ಉಂಟಂತೆ.
ಹೌದೌದು. ನಾಗರತಿ, ನೀಲರತಿ, ಇದು ನಡೂರು ರತಿಯೇ ಈ ಕಡೆ ಹರಿದು ಬಂದಾಗ ಉಂಟು.
ದೇವರತಿ, ಚಾರುರತಿ. ಏನು ಒಂದ್ ರತಿ ಈಚೆಗೆ ಬಂದದ್ದು ಹೌದಾ ಹಾಗಾದ್ರೆ?
ಹೌದು, ಒಂದು ಚಂದ ಚಂದ ವರ್ಚಸ್ ವರ್ಚಸ್ ಯಾಕೆ?
ಹಾ, ಏನೇ ಇರ್ಲಿ, ಇಲ್ಲಿಗೆ ಬಂದದ್ದೇನೋ ಸತ್ಯ. ಆದ್ರೆ ನಾನು ಕೆಲವು ಹೊತ್ತಾಯ್ತು ಮಹಾರಾಯ, ಬೆಳಗಿನಿಂದ ನೋಡ್ತಿದ್ದೇನೆ ನೀನ್ ಮನೇಲಿ ಇಲ್ಲ.
ಹೌದು ಹೌದು, ಮನೇಲಿಲ್ಲ.
ಅಲ್ಲ, ಎಲ್ಲಿ ಹೋಗಿದ್ದೀಯ ಎಷ್ಟೊತ್ತರಿಗೆ?
ಅದೇ ನಾನಿಲ್ಲೇ ಪುಣ್ಯಗಿರಿ ಉಂಟಲ್ಲ, ಪುಣ್ಯಗಿರಿ ಹೋಗಿದ್ದೆ.
ಹಾ ಹಾ, ಪುಣ್ಯಗಿರಿಗ? ಹಾ,
ಒಂದು ಜಾತ್ರೆ ಅಲ್ಲ,
ಪುಣ್ಯಗಿರಿಯ ದೇವಸ್ಥಾನದಲ್ಲಿ ಜಾತ್ರೆಯಾ?
ಪುಣ್ಯಗಿರಿಯಲ್ಲಿ ಜಾತ್ರೆ, ಹಾಗಾಗಿ ಹೋಗಿದ್ದೆ ಅಲ್ಲಿಗೆ.
ನೀನು ಹೋದದ್ದು ಜಾತ್ರೆಗ?
ಹೌದೌದು,
ಏ
ಜಾತ್ರೆ ನೀ ಗರ ಗರ ತಿರುಗುವೆ, ನೀ ಗರ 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 ಗರ.
ಅದು ಹಾಗೆ ಅಲ್ಲ, ಒಂದ್ ಸ್ವಲ್ಪ ಅಕ್ಕಿ ಹಾಕೊಂಡು ತಿರ್ಸಿ ಸರಿ ಆಗ್ತದೆ.
ಎಂತದ ಅದಲ್ವಾ?
ಗರ ಗರ.
ನೀ ಗರ ಗರ ತಿರುಗುವೆ, ನೀ ಗರ ಗರ ತಿರುಗುವೆ, ವ್ಯರ್ಥ ಬಾಳುವೆ ಎನ್ನುತ್ತಾ, ವ್ಯರ್ಥ ಬಾಳುವೆ ಎನ್ನುತ್ತಾ. ಸೋತೆನು ನಿನ್ನನ್ನು ಪಾಲಿಸಲಾರೆನು, ಸೋತೆನು ನಿನ್ನನ್ನು ಪಾಲಿಸಲಾರೆನು, ಈತನು ನಿನಗಿನ್ನೇತಕ್ಕೆ ಸಾಯೋ ಬಂಡ, ಕೂಟ ಮಸಿಕೆಂಡ, ನಾ ಬಿಡುವೆನು ಪಿಂಡ, ನಾ ಬಿಡುವೆನು ಪಿಂಡ. ಜಾತ್ರೆ ಸಂತೆಯನೆನ್ನುತ್ತ ನೀ ಗರಗರ ತಿರುಗುವೆ, ವ್ಯರ್ಥ ಬಾಳುವೆ ಎನ್ನುತ್ತ ಗರಗರನೆ.
ಏ ಮಾರ್ಕು, ನೀನು ಮಾಂಕು ಅಲ್ಲ, ದೊಡ್ಡ ಮಂಕು ನೀನು.
ಓ ಅಕ್ಕ. ಅಯ್ಯೋ, ನೀವೇ ಹಾಗೆ ಹೇಳಿದ್ರೆ ಉಳಿದವ್ರು ಹಾಗೆ ಹೇಳುದಿಲ್ಲ ಕಡೆಗೆ.
ಇಲ್ಲದಿದ್ರೆ ಇನ್ನೇನ? ಹೇಳೋದಕ್ಕೆ ಕಾರಣ ಉಂಟು.
ಏನು?
ಎಲ್ಲಿಗೆ ಹೋಗಿದ್ದೆ?
ಜಾತ್ರೆಗೆ.
ಥು, ನಿನ್ಗೆ ಬೇರೆ ಉದ್ಯೋಗವೇ ಇಲ್ಲ ನಿನಗೆ. ಜಾತ್ರೆಯಲ್ಲಿ ನಡೀತಿರುವುದು, ಪೇಟೆಯಲ್ಲಿ ಸುತ್ತಾಡುವುದು, ಹಬ್ಬಕ್ಕೆ ಹೋಗುವುದು, ಜನ ಸೇರಿದ ಪ್ರದೇಶದಲ್ಲಿ ತಿರುಗಾಡ್ತಿರುವುದು.
ಹೌದು.
ನಿನ್ಗೆ ಏನು ಕೆಲಸ ಇಲ್ಲ.
ಅಯ್ಯೋ, ಅದೇ ನನ್ನ ಕೆಲಸ ತಿರುಗುವುದೇ ಯಾಕೆ?
ಹಾ.
ನೋಡಿ, ಇಷ್ಟು ವರ್ಷ ಆಯ್ತು ನನಗೆ, ಒಂದು ಮದುವೆ ಮಾಡಿಸ್ಬೇಕು ಅಂತ ನಿಂಗೆ ಗೊತ್ತಾಗ್ಲಿಲ್ವಾ? ನನಗೊಂದು ಹೆಣ್ಣು ಹುಡುಕ್ಲಿಕ್ಕಾಯ್ತು ನಿನಗೆ.
ತಮ್ಮ,
ನಿನಗೊಂದು ಹುಡ್ಕೊಂಡು ನೀ ಮದುವೆ ಆದೆ.
ಹೌದು.
ನಾನಾಗಲ್ಲ, ನನಗೆ ನಾನೇ ಹುಡ್ಕೊಳ್ಬೇಕು ಅಂತೇಳಿ ನಾ ಜಾತ್ರೆ ಎಲ್ಲಿ ಸಂತೆ ಎಲ್ಲ ತಿರುಗ್ತಾ ಇದ್ದೇನೆ.
ನಾನ್ ನಿನ್ಗೆ ಹುಡುಕ್ಬೇಕು ಅಂತ ಆಲೋಚನೆ ಮಾಡಿದ್ದೆ. ಮತ್ತೆ ನಿನ್ನ ಜೀವನವು ನನ್ನ ಜೀವನದ ಹಾಗೆ ಆಗೋದು ಬೇಡ ಅಂತ ಈಗ ಸುಮ್ಮನೆ ಇದ್ದದ್ದು.
ಓ, ನೀ ಹುಡುಕಿ ಮದುವೆ ಆಗಿ ಬಾವು ಓಡಿ ಹೋಗಾಯ್ತು.
ಹೌದು. ನೀನ್ ಮದುವೆ ಆಗಿ ಮತ್ತೆ ಆ ಸಮಸ್ಯೆ ಬರುವುದು ಬೇಡ ಅಂತ ಸುಮ್ಮನಿದ್ದದ್ದು. ಈಗ ಗೊತ್ತಾಯ್ತು ನನಗೆ ಸುಮ್ಮನಿದ್ರೆ ಆಗುವುದಿಲ್ಲ ಅಂತ. ಎಲ್ಲಿಯಾದ್ರೂ ನಾನು ಸುಮ್ಮನೆ ಇದ್ರೆ ನೀನು ಗರ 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 ಗರ್ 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 ಸುತ್ತಾಡ್ತಾ ಇರ್ತೀಯ.
ಹೌದು, ಸಿಗುವಲ್ಲಿವರೆಗೂ ಬಿಡುವುದಿಲ್ಲ.
ಬಿಡುವುದೇ ಇಲ್ಲ ನೀನು. ನಿನ್ಗೆ ತಮ್ಮ, ಹಾ.
ಎರಡು ಉದ್ದೇಶ ಉಂಟು. ಒಂದು ವೇಳೆ ಜಾತ್ರೆಗೆ ಹೋದಾಗ ನಾನು ಮದುವೆ ಆಗುವ ಹೆಣ್ಣು ಸಿಕ್ಕಿದ್ರು ಆಯ್ತು, ಅಲ್ಲದೆ ಇದ್ರು ಕಳೆದೋದ ಆ ಬಿಟ್ಟೋದ ಬಾವು ಸಿಕ್ಕಿದ್ರು ಅವನ್ನಾರು ಕರ್ಕೊಂಡು ಬರುವ ಅಂತ.
ಹಾ. ಜಾತ್ರೆ ಇಲ್ಲ ನೋಡುವ, ಯೋಗ ಇದ್ರೆ ಮತ್ತೆ ಬರ್ತಾರೆ. ನೀನು ಸುತ್ತಾಡಿ ಬಂದಿ ಹೌದು ಅಲ್ಲ, ಬರುವುದು ಬಂದಿ, ಬರುವುದು ತಡ ಆಗಿದೆ. ಮತ್ತೆ ನಾನು ಆಲೋಚನೆ ಮಾಡುವುದು, ಇಷ್ಟೆಲ್ಲ ನೀನು ಹೀಗೆ ಮಾಡ್ತಾ ಇದ್ರೆ ನಿನ್ಗೆ ಹೊಣೆಗಾರಿಕೆ ಎನ್ನುವುದಿಲ್ವೇನೋ, ಜವಾಬ್ದಾರಿ ಎನ್ನುವುದಿಲ್ವಾ ಕೇಳ್ತೇನೆ.
ಯಾಕಿರ್ಬೇಕು ಅಕ್ಕ?
ಯಾಕಿರ್ಬೇಕಾ
ನೀನು ಹಿರಿಯವಳು, ನೀ ಇದೆಯಲ್ಲ, ನಂಗೆಂತ ಹೊಣೆಗಾರಿಕೆ?
ಮಾಂಕು? ಮನೆಯಲ್ಲಿ ದುಡಿದು ನಿನ್ನನ್ನು ಸಾಕುವುದಕ್ಕೆ ನಾನಿದ್ದೇನೆ, ಆದ್ರೆ ನಿನಗೆ ಹೊಣೆಗಾರಿಕೆ ಏನು ಗೊತ್ತಾ?
ಹೌದು.
ಅಕ್ಕ ಒಬ್ಬಳೇ ಮನೆಯಲ್ಲಿದ್ದಾಳೆ.
ನಮಗೆ ಗೊತ್ತಿದ್ದಾಗೆ. ಹೌದು ಅಕ್ಕ, ಹೌದು, ಅಕ್ಕ ಒಬ್ಬಳೇ ಮನೇಲಿದ್ದಾಳೆ.
ಹೌದು, ಅಕ್ಕ ಒಬ್ಬಳೇ ಮನೆಯಲ್ಲಿದ್ದಾಳೆ. ಪಾಪ ಹೆಂಗಸವಳು, ಒಂಟಿ ಜೀವನ, ಗಂಡನೂ ಇಲ್ಲ.
ಹೌದು. ಎಷ್ಟು ಅನುಕೂಲ ಆಗ್ಬಹುದು
ಯಾವುದ್ರಲ್ಲಿ
ಅಲ್ಲ, ಅನುಕೂಲತೆ ಎಷ್ಟಿರ್ಬೋದು ಹಾಗಿದ್ರೆ ಸ್ವಲ್ಪ ಯೋಚನೆ ಮಾಡಿ ಉಂಟಾಗ್ತದೆ.
ಅದೇ ಏನೆಲ್ಲ ಸಮಸ್ಯೆ ಉಂಟು ಏನು? ತಮ್ಮನಾಗಿ ನನ್ನ ಅಕ್ಕನಿಗೆ ಸಹಕಾರಿಯಾಗಿರ್ಬೇಕು ಅನ್ನುವುದು ಏನಾದ್ರೂ ಆಲೋಚನೆ ಮಾಡಿದ್ದೀಯ ನೀನು? ಹ? ಏನು ಆಲೋಚನೆ ಮಾಡಲಿಲ್ಲ. ಧರ್ಮಕ್ಕಿಷ್ಟು ತಿಂದ್ಕೊಳ್ಳುವುದು, ಊರ ಮೇಲೆ ಸುತ್ತಾಡುವುದು. ನನ್ನ ಕರ್ಮ, ನೀನೊಬ್ಬ ದಂಡಕ್ಕಾಯ್ತಲ್ಲ. ನೀನು ಹೀಗೆ ಮಾಡ್ತಾ ಇದ್ರೆ ಒಂದಲ್ಲ ಒಂದು ದಿವಸದಿಂದ ಪಿಂಡ ಬಿಟ್ಟು ಬಿಡ್ತೇನೆ ನಾನಷ್ಟೇ.
ಅಂತಕ್ಕಾಗಿ ಹೇಳುದ, ಅಂತಕ್ಕಾಗಿ ಹೇಳುದ ಎಂತ ಆಯ್ತು ಈಗ?
ಎಂತದಾಯ್ತಾ ಈಗ? ಸುಳ್ಳು ಹೇಳ್ಬೇಡ ನನಗೆ.
ಎಂತಾಯ್ತು?
ಅಲ್ಲಿ ಡಬ್ಬದಲ್ಲಿದ್ದ ಹಣ ಎಲ್ಲ ಹೋಯ್ತು ಅಂತ ಬೇಕು ನನಗೆ.
ಡಬ್ಬದಲ್ಲಿ ಹಣ ಇಟ್ಟಿದ್ದ?
ಹೌದು.
ಹೋಗು ಹೋಗಿ ಕೇಳಿದ್ದೆ, ನೀ ಬಹಳ ಸಂಪಾದನೆ ಮಾಡಿದ್ದೆ.
ಹ, ನಿನ್ಗೆ ಯಾರು ಹೇಳಿದ್ದು?
ಅಯ್ಯೋ, ಸುದ್ದಿ ಉಂಟು.
ಎಲ್ಲಿ?
10 ಲಕ್ಷ 2 ವರ್ಷದಿಂದ, ಮಳೆಗಾಲದಲ್ಲಿ 2-3 ಲಕ್ಷ ಎಲ್ಲ ಡಬ್ಬದಲ್ಲೇ ಇಟ್ಟಿದ್ಯಾ?
ಹೌದು.
ನಾ ತೆಗಿಲಿಲ್ಲ.
ಹ,
ಡಬ್ಬದಲ್ಲಿದ್ದ ಹಣ ನಾ ತೆಗಿಲಿಲ್ಲ.
ಡಬ್ಬದಲ್ಲಿದ್ದದ್ದು ತೆಗಿಲಿಲ್ಲ, ಮತ್ತೆ ಎಲ್ಲಿ ತೆಗ್ದೆ?
ಡಬ್ಬದಲ್ಲಿದ್ದ ಹಣ ನಾ ತೆಗಿಲಿಲ್ಲ, ಡಬ್ಬ ತೆಗೆದೆ ಅಷ್ಟೇ.
ಡಬ್ಲದೆಲ್ಲ ಹಣ ತೆಗಿಲ್ಲ.
ಡಬ್ಬ ತೆಗೆದೆ.
ಹಣ ಅಲ್ಲೇ ಇತ್ತಲ್ವೇನಾ?
ಮತ್ತೆ ಅಂತ ಹೇಳ್ಬೇಕಾ?
ಹಾ.
ಅಲ್ಲೇ ಇತ್ತು.
ಹಾ.
ತೆಗೆದೆ, ಕಿಸೆಗೆ ಹಾಕೊಂಡೆ ಅಷ್ಟೇ.
ಮತ್ತೆ ಹಣ ತೆಗಿಲಿಲ್ಲಂತೆ?
ಹಣ ತೆಗಲಿಲ್ಲ, ನಾ ತೆಗೆದಿದ್ದ ಡಬ್ಬ.
ಹಾ.
ಅದ್ರ ಒಳಗೆ ಹಣ ಇತ್ತು.
ಕಿಸೆಗೆ ಹಾಕೊಂಡಿದ್ದು ಡಬ್ಬನ?
ಅಲ್ಲ, ಹಣವನ್ನ.
ಮತ್ತೆ?
ಅದ್ರ ಅಡಿಗಿತ್ತು ಹಣ.
ಹಾ.
ಅದು ತೆಗೆದೆ.
ಹಾ.
ಅದು ತಗೊಂಡು ಹಾಕೊಂಡೆ.
ಹಾ.
ಆಮೇಲೆ ಎಲ್ಲಿ ಹೋಗುದು ಅದೇ ತಿರುಗಾಟಕ್ಕೆ ಜಾತ್ರೆಗೆ ಹೊತ್ತೌದು.
ಹಾ.
ಅಲ್ಲಿ ಹೋಗ್ತೇನೆ.
ಹಾ.
ಎಲ್ಲ ಖರ್ಚಾಗೋಯ್ತಲ್ಲ.
ಏ ದೇವ್ರೆ, ಅಷ್ಟು ಬರ್ದು ಮಾಡಿದ್ಯಾ?
ಅಷ್ಟು ಹೌದು. ಏನಾರು ನಿನಗೇನಾರು ತಿಂಡಿ ತಿನಿಸು ತರುವ ಅಂದ್ರೂ ಉಳಿಲಿಲ್ಲ.
ಏ ದೇವ್ರೆ, ಏನ್ ಮಾಡಿದ್ಯಾ ಅಷ್ಟನ್ನ?
ಓ. ಎಂತ ಇಲ್ಲ, ಹೋದವನೇ ಸೂರ್ಯನ್ ನೋಡ್ದೆ.
ಹಾ.
ಸೂರ್ಯನ್ ನಂಬಿಕೊಂಡು ಸೂರ್ಯನಿಗೆ ಅಂತ ಕೊಟ್ಟೆ.
ಹಾ.
ಈ ಕಡೆ ನೋಡ್ತೆ ಚಂದ್ರ ಬಂದ್ಬಿಟ್ಟ.
ಅದಕ್ಕೆ?
ಅದಕ್ಕೆ ಮತ್ತಾಗಿದ್ರೆ ಮತ್ತೆ ಚಂದ್ರ ಬರ್ತಾ ಅವನೇ ಸಿಗ್ಲಿ ಅಂತ ಅವನಿಗೆ ಹಾಕದೆ.
ಹಾ.
ನೋಡ್ತೆ ಈ ಕಡೆ ಸೂರ್ಯ ಬಂದ. ಒಟ್ಟಾರೆ ಸೂರ್ಯ ಚಂದ್ರೊಳಗೆ ನಂದು ಇದ್ದದ್ದೆಲ್ಲ ಹೋಯ್ತು.
ಇದ್ದದೆಲ್ಲ ಬರ್ದು ಮಾಡಿದ್ಯಾ?
ಒಂದಕ್ಕೆರಡು ಹಣ ಆಗ್ಲಿ ಸೂರ್ಯನಿಗೆ ಅರ್ಪಿಸಿದಂತ ಹಾಗೆ ಮಾಡಿದ್ದೌದು.
ತಮ್ಮ, ಆಕ್ಷೇಪ ಇಲ್ಲ ಬಿಡು.
ಓ. ಹಾ.
ನಾನು ಯಾರಿಗಾಗಿ ದುಡಿಯುವುದು?
ನನಗಾಗಿ.
ಇದ್ದವ ನೀನು ಒಬ್ಬನೇ.
ಹೌದು.
ನಿನಗಾಗಿ ನಾನು ಇಷ್ಟೆಲ್ಲ ಒಟ್ಟು ಮಾಡಿದ್ದು.
ಹ.
ಹೋದದ ಬಗ್ಗೆ ನಾನು ಆಲೋಚನೆ ಮಾಡುವುದಿಲ್ಲ.
ಹ್ಮ್.
ಮತ್ತೆ ಮುಂದೇನು ಎನ್ನುವುದಾಗಿ ಆಲೋಚನೆ ಮಾಡುವುದು.
ಹೌದು.
ಈಗ ಉಂಗುರ ಹೋದ್ರೆ ಏನಾಯ್ತಾ?
ಬೆರಳು ಉಂಟಲ್ಲ.
ಹಾ.
ಹ.
ಆ ಬದುಕಿನಲ್ಲಿ ಬದುಕುವವರು ನಾವು.
ಹ.
ತಮ್ಮ, ಆದ್ರೂ ಇಷ್ಟು ಕತ್ತಲಾದ್ಮೇಲೆ ಬಂದಿಯಲ್ಲ, ನಿನ್ಗೇನು ಬೇಗ ಬರ್ಲಿಕ್ಕೆ ಆಗ್ಲಿಲ್ವಾ?
ವ. ಹ. ಯಾವ ತಾರು ಕತ್ಲಾದ್ಮೇಲೆ ಬರುವನ ಹೆದರಿಕೆ ನನಗೆ ಒಬ್ಬನಿಗೆ.
ಅಲ್ವಾ?
ಆದ್ರೂ ತಡ ಆದ್ಯ ಗೊತ್ತುಂಟಾಕ?
ಹಾ.
ಹೇಗೆ ಹೇಳುದು ನಿನ್ನಲ್ಲಿ?
ಹಾ.
ನೋಡು, ದಾರಿ ಖರ್ಚಿಗೂ ಹಣ ಇರ್ಲಿಲ್ಲ.
ಹ್ಮ್.
ಯಾವ್ದಾದ್ರು ರಥದ ಮೇಲೆ ಬರುವ ಅಂತಾದ್ರೆ ಅಷ್ಟೊತ್ತಿಗೆ ನಮ್ಮ ಕಡೆ ಬರುವವರು ಯಾರಿದ್ರು ಅಂತ ಹುಡುಕದೆ.
ಹಾ.
ಅವಾಗ ಅವಿದ್ದಾನಲ್ಲ ಎಮ್ಮೆಕರ.
ಯಾರದ?
ಅಲ್ಲ, ಶುಭಕರ.
ಅಯ್ಯೋ, ಶುಭಕರ. ಹಾ.
ಅವ್ರು ರಥ ಏರ್ಕೊಂಡು ಹೋಗ್ತಾ ಇದ್ದ.
ಹಾ.
ಅಣ್ಣ ನಾ ಬರ್ತೇನೆ ಅಂತ ಅವನ ಹತ್ರ ಕೇಳಿದೆ ಬರ್ಲಾ ಅಂತೇಳಿ.
ಓ, ಅವನ ರಥದಲ್ಲಿ ನೀನ್ ಬಂದ್ಬಿಟ್ಯಾ? ಹಾ.
ಅವ ಆಗುದಿಲ್ಲ ಅಂದ.
ಯಾಕೆ?
ಅವನ ರಥದೊಳಗೆ ಎರಡು ಜನ ಹೆಣ್ಮಕ್ಳಿದ್ದಾರೆ.
ರಥದಲ್ಲಿ ಹೆಣ್ಮಕ್ಳಿದ್ರೆ ಏನು, ನಿನ್ಗೆ ಬರ್ಲಿಕ್ಕೆ ಆಗುದಿಲ್ವಾ?
ಹೆಣ್ಮಕ್ಳಿದ್ದಾರಂತೆ. ಅಂತ ನಾ ಕೇಳಿದೆ.
ಹಾ.
ಆಗುದಿಲ್ಲ, ನೀ ಬರ್ಲಿಕ್ಕೆ ಆಗುದಿಲ್ಲ, ನೀನು ಕರ್ಕೊಂಡು ಹೋಗುದಿಲ್ಲ ಅಂತ.
ಹಾ.
ನಾನು ಕೇಳಿದ್ದಕ್ಕೆ ರಥ ಏರ್ಲಿಕ್ಕೆ ಹೋಗಿದ್ದಕ್ಕೆ ನನ್ನಲ್ಲೇ ಬೀಸಾಡ್ದ ಅವ, ದೂಡ್ದ.
ಏ ದೇವ್ರೆ,
ನಾನು ಆಮೇಲೆ ರಥದ ಹಿಂದೆ ಓಡೋಡು ಬಂದೆ.
ನನ್ನ ತಮ್ಮ ನಿನ್ನನ್ನ ಅವ ನೂಕಿದ್ದು?
ಹೌದು.
ಹೌದಾ?
ರಥದ ಹಿಂದೆ ಓಡೋಡು ಬಂದೆ.
ಹಾ.
ಓಡೋಡು ಬರುವಾಗ ನೋಡ್ತೇನೆ, ನೀ ಹೇಳದಂತೆ ಕತ್ತಲು ಕತ್ತಲಾಯ್ತು.
ಹಾ. ಹಾ.
ಅಷ್ಟೊತ್ತಿಗೆ ಅದ್ಯಾವುದೋ ಪುರವಂತೆ. ಆ ಪುರದ ಮಾರ್ಗದಲ್ಲಿ ಇವ ಇಳ್ಕೊಂಡು ಆ ಎರಡು ಹೆಣ್ಮಕ್ಳನ್ನ ಇಳಿಸಿ ಅವ್ರನ್ನ ಅವ್ರ ಮನೆಯವರೆಗೂ ಮುಟ್ಟಿಸಿ ಬಂದ. ಮಾತ್ರ ಅಲ್ಲ, ಅದ್ರಲ್ಲಿ ಒಂದು ಹೆಣ್ಮಗಳ ಜೊತೆಗೆ ಒಂದೇನು ಕಣ್ಣು ಕಣ್ಣಲ್ಲಿ ನೋಡುವುದು, ನೆಗೆಯಾಡುದು, ಮಾತಾಡುದು, ಕುಸು ಕುಸು ಪಿಸು ಪಿಸು. ಈ ಪುಣ್ಯಾತ್ಮ ನನ್ನ ಬಿಟ್ಟು ಬಂದದಕ್ಕೆ ನಂಗೆ ಇಷ್ಟು ತಡ ಆಯ್ತು ಗೊತ್ತುಂಟಾ?
ಮಾಕು, ಏನ್ ಹೇಳ್ದೆ?
ವಾ. ಜಾತ್ರೆ ಹೋದದ್ದು, ರಥ, ಬರ್ಬೇಕು ಅಂತ ಕೈಯ ಶುಭಕರ, ಹೆಣ್ಮಕ್ಳು, ಕುಸು ಕುಸು, ಪಿಸು ಪಿಸು, ಡಬ್ಬ, 10 ಲಕ್ಷ ತೆಗೆದದ್ದು.
ಹಾ. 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 ಶುಭಕರ, ಎರಡು ಹೆಣ್ಮಕ್ಳು, ಗುಸು ಗುಸು, ಸತ್ಯವಾ? ಸತ್ಯವಾ? ಹಾ. ಅದನ್ನು ಹೇಳಬೇಡ ಪುಣ್ಯ, ನನ್ನ ಹೊಟ್ಟೆ ಉರಿ ನನಗೆ.
ಹೇಳುದಿಲ್ಲ, ಹೇಳುದಿಲ್ಲ.
ಈಗ ಹೋದದ್ದು ಎಷ್ಟು? 2 ಲಕ್ಷ ಅಲ್ವಾ?
2 ಲಕ್ಷ.
ಈಗ 5 ಲಕ್ಷ ನಾನು ಸಂಪಾದನೆ ಮಾಡ್ಬೇಕೀಗ.
ಹೌದೌದು.
ದಾರಿ ಉಂಟು.
ವಿಷಯ ಗೊತ್ತಾಯ್ತಲ್ಲ?
ಗೊತ್ತಾಯ್ತು.
ಏನು?
ಏನು?
ಜಾತ್ರೆ.
ಜಾತ್ರೆ, ರಥ, ಎರಡು ಹೆಣ್ಮಕ್ಳು, ಶುಭಕರ, ಗುಸು ಗುಸು, ಹಾ.
ಹೌದು. ರಥ, ಎರಡು ಹೆಣ್ಮಕ್ಳು, ಶುಭಕರ, ಕುಸು ಕುಸು, ಪಿಸು ಪಿಸು, ಡಬ್ಬ, 10 ಲಕ್ಷ ತೆಗೆದದ್ದು.
ಹಾ. ಹಾ.
ಹೋಗ್ಲಿಯಾ?
ಹೋಗ್ಲಿ.
ಹೋಗ್ಲಿ. ಹೋದದ್ದು ನಮ್ದಲ್ಲ.
ಅಲ್ಲ.
ಒಟ್ಟು ಮಾಡ್ಲಿಕ್ಕೆ ಈಗ ದಾರಿ ನನಗೆ ಸಿಕ್ತು.
ಎಂತ ಮಾಡುದು?
ಏನ್ ಹೇಳಿದೆ ನೀನು? ಶುಭಕರ ಬೇರೆ ಹೆಣ್ಣಿನೊಂದಿಗೆ ಗುಸುಗುಸು.
ಹೌದು.
ಪಿಸುಗುಸು ಮಾತು.
ನಾನು ನೋಡಿದ್ದೆ.
ನೋಡು, ನಮ್ಮ ಪಾಳೆಗಾರ ತಂಗಿ ಮಂದಾಕಿನಿದ್ದಾಳಲ್ಲ, ಅವಳು ಶುಭಕರನನ್ನ ಪ್ರೀತಿಸುವ ವಿಷಯ ನನಗೂ ಗೊತ್ತುಂಟು.
ಹೌದಾ?
ಅಲ್ವಾ? ಈ ವಿಷಯವನ್ನು ಹೋಗಿ ನಾವು ಪುಂಡಲಿಕನಲ್ಲಿ ಹೇಳಿದ್ರೆ ನಮ್ಗೆ ಸಂಪಾದನೆ ಆಗುದಿಲ್ವೇನೋ?
ಹಾಗೆ ಆಗ್ತದೆ.
2 ಲಕ್ಷಕ್ಕೆ 5 ಲಕ್ಷ.
ಹೌದು. 5 ಲಕ್ಷ.
5 ಲಕ್ಷದಲ್ಲಿ 1 ಲಕ್ಷ ನಿನಗೆ
ಕೊಟ್ರೆ ಸೂರ್ಯ ನಂಬಿ 25 ಲಕ್ಷ ಮಾಡ್ತಾರೆ.
ಕರ್ಮ ಬಾ.